ದಕ್ಷತಾಶಾಸ್ತ್ರದ ಅಪಾಯಗಳಿಂದ ನಿಮ್ಮ ಇಡೀ ದೇಹದ ಮೇಲೆ ಪರಿಣಾಮ ಬೀರಬಹುದು. ನಿಮ್ಮ ಬೆನ್ನಿನ ಸ್ನಾಯುಗಳು, ಕೀಲುಗಳು ಮತ್ತು ನರಗಳು. ಅಂತಹ ಎಲ್ಲ ಗಾಯಗಳನ್ನು ಸ್ನಾಯುವಸ್ಥಿಪಂಜರದ ಅಸ್ವಸ್ಥತೆಗಳು ಎಂದು ಕರೆಯಲಾಗುತ್ತದೆ. ನಿರ್ಮಾಣದಲ್ಲಿ ಅತ್ಯಂತ ಸಾಮಾನ್ಯ ದಕ್ಷತಾಶಾಸ್ತ್ರದ ಅಪಾಯ ಅತಿಯಾದ ಪರಿಶ್ರಮ. ಸಾಮಗ್ರಿಗಳ ನಿರ್ವಹಣೆ. ತುಂಬಾ ಭಾರವಾದ ವಸ್ತುವನ್ನು ನಿರ್ವಹಿಸುವಾಗ ಅಥವಾ ದೊಡ್ಡ ಗಾತ್ರದ ವಸ್ತುವನ್ನು ನಿರ್ವಹಿಸುವಾಗ ಅಪಘಾತವನ್ನು ತಪ್ಪಿಸಲು ಉತ್ತಮ ಮಾರ್ಗ ಅಥವಾ ಸಾಮಗ್ರಿಗಳ ನಿರ್ವಹಣೆಯ ಸಮಯದಲ್ಲಿ ಗಾಯ. ಸರಿಯಾದ ಉಪಕರಣಗಳನ್ನು ಬಳಸುವುದು ಮತ್ತು ನೀವು ಉಪಕರಣಗಳನ್ನು ಬಳಸಲು ಸಾಧ್ಯವಾಗದಿದ್ದರೆ ತಂಡಗಳಲ್ಲಿ ಕೆಲಸ ಮಾಡುವುದು ಉತ್ತಮ. ಒಂದು ಲೋಡ್ ಅನ್ನು ಲಿಫ್ಟ್ ಮಾಡುವಾಗ ಯಾವಾಗಲೂ ಸರಿಯಾದ ಲಿಫ್ಟಿಂಗ್ ತಂತ್ರಗಳನ್ನು ಬಳಸಿ ಮತ್ತು ಯಾವಾಗಲೂ ನಿಮ್ಮ ದೈಹಿಕ ಮಿತಿಗಳನ್ನು ಗೌರವಿಸಿ. ವೈರಿಂಗ್ ಕೈಗವಸುಗಳು ಉತ್ತಮ ಹಿಡಿತವನ್ನು ಪಡೆಯಲು ಸುಲಭವಾಗಿಸುತ್ತದೆ ಮತ್ತು ಅದು ನಿಮ್ಮ ಕೈಯಿಂದ ಜಾರಬಹುದಾದ ಏನನ್ನಾದರೂ ಹಿಡಿದಿಟ್ಟುಕೊಳ್ಳಲು ಪ್ರಯತ್ನಿಸುವ ಸಾಕಷ್ಟು ಅನಗತ್ಯ ಸ್ನಾಯುವಿನ ಒತ್ತಡವನ್ನು ಉಳಿಸಬಹುದು. ವಿಚಿತ್ರ ಭಂಗಿಗಳು ದಕ್ಷತಾಶಾಸ್ತ್ರದ ಅಪಾಯಗಳ ಸಾಮಾನ್ಯ ಮೂಲವಾಗಿದೆ. ಭಂಗಿಯನ್ನು ವಿಚಿತ್ರವೆಂದು ಪರಿಗಣಿಸಲಾಗುತ್ತದೆ ಮತ್ತು ಗುರುತ್ವಾಕರ್ಷಣೆಯ ವಿರುದ್ಧ ಹೋರಾಡಲು ನಿಮ್ಮನ್ನು ಒತ್ತಾಯಿಸಿದಾಗ ಗಾಯಗೊಳ್ಳುವ ಸಾಧ್ಯತೆಯಿದೆ. ನಿಮ್ಮ ಕೀಲುಗಳ ಮೇಲೆ ಒತ್ತಡ ಹೇರುತ್ತದೆ.